Next H M H M ಬಂದಾಗ್ನು same ಅದೇ ತರ ನಾವು ಲಾಗಿನ್ ಕೊಟ್ಟಿದ್ದೀವಿ. User name S A T S user ನೇಮೇ ಬರುತ್ತೆ. O T P concern O T P H M ಲಾಗಿನ್ಗೆ ಹೋಗುತ್ತೆ, ಎಚ್ ಎಂ ಮೊಬೈಲ್ಗೆ.
ಅಂದ್ರೆ ಎಚ್ ಎಂ ಲಾಗಿನ್ ಹಿಂದೆ ಏನಿದೆ ಅದೇ ಉಳ್ಕೊಂಡಿರತ್ತಾ?
ಎಸ್, ಯೂಸರ್ ನೇಮ್ ಸೇಮ್ ಇರುತ್ತೆ, ಬಟ್ ಅವರಿಗೆ ಲಿಂಕ್ ಆಗಿದ್ದು ನಂಬರ್ಗೆ ಒ ಟಿ ಪಿ ಹೋಗುತ್ತೆ.
ಎಸ್. ಹ್ಮ್. ಹೌದು ಹೌದು.
ಸೊ ಒನ್ಸ್ ಅದು ಒ ಟಿ ಪಿ ಎಂಟರ್ ಆದ್ಮೇಲೆ ಅವರಿಗೆ ಡ್ಯಾಶ್ ಬೋರ್ಡ್ ಕಾಣುತ್ತೆ. ಆ ಡ್ಯಾಶ್ ಬೋರ್ಡ್ ಒಳಗಡೆ ಅವ್ರ ಲೆಸನ್ ಚಾಪ್ಟರ್ ಅಸೆಸ್ಮೆಂಟ್ ಏನೇನಿದೆ ಅಂತ. ನೆಕ್ಸ್ಟ್ ಬಂದು ನಿಮ್ದು ಎಲ್ ಬಿ ಎ ಬಂದು ಎಲ್ ಬಿ ಎ ಒಳಗಡೆ ಸೆಲೆಕ್ಷನ್ ಆಪ್ಷನ್ ಕೊಟ್ಟಿದ್ದೀವಿ. ಆ ಸೆಲೆಕ್ಷನ್ ಒಳಗಡೆ ನೀವು ಫಿಲ್ಟರ್ ನಿಮ್ದು medium, class, group, subject select ಮಾಡ್ಕೊಂಡು, ಚಾಪ್ಟರ್ ನೇಮ್ ಸೆಲೆಕ್ಟ್ ಮಾಡ್ಕೊಂಡು, ಯಾವ ಡೇಟಿಗೆ ನೀವು ಎಲ್ ಬಿ ಎ ಮಾಡಿದ್ದೀರಾ ಆ ಡೇಟ್ ಸೆಲೆಕ್ಟ್ ಮಾಡಿ ಸರ್ಚ್ ಕೊಟ್ಟಾಗ ಸ್ಟೂಡೆಂಟ್ ಲಿಸ್ಟ್ ಬರುತ್ತೆ. ಆ ಸ್ಟೂಡೆಂಟ್ ಲಿಸ್ಟ್ ಇದರಲ್ಲಿ ನೀವು ಮಾರ್ಕ್ಸ್ ಎಂಟ್ರಿ ಮಾಡಕ್ಕೆ ಅವಕಾಶ ಇದೆ. So out of twenty five ನೀವು ಮಾರ್ಕ್ಸ್ ನೀವು ಏನು ಎಂಟ್ರಿ ಮಾಡ್ತೀರಾ ಅದು ಗ್ರೇಡ್ ಒಳಗಡೆ ಕನ್ವರ್ಟ್ ಆಗುತ್ತೆ. ಸೊ ಅಲ್ಲಿ ನಿಮಗೆ ನೋ ಏನೇನು ಆಕ್ಟಿವ್ ಆಗಿ ಮಾಡೋಕ್ಕೆ ನಿಮಗೆ ಲಾಗಿನ್ ಮಾಡೋದು ಅಥವಾ ನಿಮ್ದು ಏನೇನು ಜವಾಬ್ದಾರಿ ಇದೆ ಇದು ಇಲ್ಲಿ ಮೆನ್ಷನ್ ಮಾಡಿದ್ದೀವಿ. Next H M H M ಬಂದಾಗ್ನು same ಅದೇ ತರ ನಾವು ಲಾಗಿನ್ ಕೊಟ್ಟಿದ್ದೀವಿ. User name S A T S user ನೇಮೇ ಬರುತ್ತೆ. O T P concern O T P H M ಲಾಗಿನ್ಗೆ ಹೋಗುತ್ತೆ, ಎಚ್ ಎಂ ಮೊಬೈಲ್ಗೆ.
ಅಂದ್ರೆ ಎಚ್ ಎಂ ಲಾಗಿನ್ ಹಿಂದೆ ಏನಿದೆ ಅದೇ ಉಳ್ಕೊಂಡಿರತ್ತಾ?
ಎಸ್, ಯೂಸರ್ ನೇಮ್ ಸೇಮ್ ಇರುತ್ತೆ, ಬಟ್ ಅವರಿಗೆ ಲಿಂಕ್ ಆಗಿದ್ದು ನಂಬರ್ಗೆ ಒ ಟಿ ಪಿ ಹೋಗುತ್ತೆ.
ಎಸ್. ಹ್ಮ್. ಹೌದು ಹೌದು.
ಸೊ ಒನ್ಸ್ ಅದು ಒ ಟಿ ಪಿ ಎಂಟರ್ ಆದ್ಮೇಲೆ ಅವರಿಗೆ ಡ್ಯಾಶ್ ಬೋರ್ಡ್ ಕಾಣುತ್ತೆ. ಆ ಡ್ಯಾಶ್ ಬೋರ್ಡ್ ಒಳಗಡೆ ಅವ್ರ ಲೆಸನ್ ಪ್ಲಾನ್, ಟೀಚರ್ ಏನೇನು ಅಪ್ಡೇಟ್ ಮಾಡಿದ್ದಾರೆ ಲೆಸನ್ ಪ್ಲಾನ್ಸು ಅದನ್ನ ವ್ಯೂ ಮಾಡ್ಬೋದು, ಅಪ್ರೂವ್ ಕೊಡ್ಬೋದು. ಒನ್ಸ್ ಅದು ವೆರಿಫೈ ಮಾಡಿ ಅಪ್ರೂವ್ ಕೊಟ್ಟ ಮೇಲೆ ನೆಕ್ಸ್ಟ್ ಅವರು ಡೀಟೇಲ್ ಅನ್ನ ವೆರಿಫೈ ಮಾಡಕ್ಕೆ ಆಕ್ಟಿವಿಟೀಸ್ ಏನೇನು ಚಾಪ್ಟರ್ ಒಳಗಡೆ ಅಬ್ಸರ್ವೇಷನ್, ಎಚ್ ಎಂ ಅಬ್ಸರ್ವೇಷನ್ ಅನ್ನೋದು ಬರುತ್ತೆ. ಅದಾದ್ಮೇಲೆ ಅವ್ರ ಲೆಸನ್ ಬೇಸ್ ಅಸೆಸ್ಮೆಂಟ್ ಒಳಗಡೆ ಲೆಸನ್ ಬೇಸ್ ಡೀಟೇಲ್ಸ್ ಯಾರ್ಯಾರು ಟೀಚರ್ಸ್ ಏನೇನು ಅಪ್ಡೇಟ್ ಮಾಡಿದ್ದಾರೆ, subject wise, marks wise, class wise ಎಲ್ಲ ಇಲ್ಲಿ ಡೀಟೇಲ್ಸು ರಿಪೋರ್ಟ್ ಅವ್ರ ಎ ಗ್ರೇಡ್, ಬಿ ಗ್ರೇಡ್ ಎಲ್ಲ ಅನಾಲಿಸಿಸ್ ಮಾಡಲಿಕ್ಕೆ ವೇರಿಯಸ್ ರಿಪೋರ್ಟ್ಸ್ ಅನ್ನ ಆಡ್ ಮಾಡ್ತಾ ಇದ್ದಾರೆ. ಸೊ ಇದು ಬೇಸಿಕ್ ಯೂಸರ್ ಮ್ಯಾನುವಲ್ ಇದೆ. ನಮ್ಗೆ ಈಗ ನಿಮ್ಗೆ ಲೈವ್ ಒಳಗಡೆ ಯಾವ ತರ ಅದನ್ನ ಎಸ್, ಕನ್ನಡ ಒಳಗಡೆ ನಾವು.
ಇದು ಕನ್ನಡದಲ್ಲೂ ಇದೆ, ಬೋತ್ ಕನ್ನಡ ಅಂಡ್ ಇಂಗ್ಲಿಷ್ ಎರಡರಲ್ಲೂ ಮಾಡಿದ್ದಾರೆ. ಸೊ ಇದು ಸಿಂಪಲ್, ನೀವು ಓದ್ಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ ಆಕ್ಚುಲಿ. ಇದು ಒಂಥರ ಯಾವ ರೀತಿ ಲಾಗಿನ್ ಆಗಬೇಕು, ಲಾಗಿನ್ ಆದ್ಮೇಲೆ ಲೆಸನ್ ಪ್ಲಾನ್ ಅಲ್ಲಿ ನಾವು ಏನೇನು ಎಂಟ್ರಿ ಮಾಡಬೇಕು, ಮತ್ತೆ ಅದಾದ್ಮೇಲೆ ಎಲ್ ಬಿ ಎ ನಲ್ಲಿ ಯಾವ ರೀತಿ ಮಾಡಬೇಕು, ಅದು ಸ್ಪಷ್ಟವಾಗಿ ನಮ್ಮ ಫ್ಲೋ ಬರ್ತದೆ ಅದರಲ್ಲಿ. ಬಟ್ ಈಗ ಅವರೊಂದು ಲೈವ್ ಒಂದು ತೋರಿಸ್ತಾರೆ, ಒಂದು ಸ್ಕೂಲ್ಗೆ ಲಾಗಿನ್ ಆಗ್ಬಿಟ್ಟು ಯಾವ ತರ ಮಾಡಬೇಕು ಅನ್ನೋದನ್ನ. ಸೊ ಅದು ನೋಡಿದ್ರೆ ನಿಮ್ಗೆ ಇನ್ನೂ ಸ್ವಲ್ಪ ಕ್ಲಾರಿಟಿ ಬರುತ್ತೆ.